ಆರೋಪ ಮಾಡವ್ರೆ, ಅವ್ರಿಗೆ 10 ಲಕ್ಷಕ್ಕೆ ಡಿಮ್ಯಾಂಡ್ ಮಾಡವ್ರೆ. ಯಾರಿಗೆ? ತಿಲಕ್ ಅನ್ನೋರ್ಗೆ ಚೆಕ್ ಕೊಡಿ ಅಂದವ್ರೆ. ಇಲ್ಲಿ ನಮ್ಮ ಪಂಚಾಯತಿ ಜಾಗದಲ್ಲಿ ರೋಡ್ ಮಾಡೋಕ್ಕೆ ಕಾಮಗಾರಿ ಹಾಕೊಡಿ, 5 ಲಕ್ಷ ರೂಪಾಯಿ ಗ್ರ್ಯಾಂಟ್ ಹಾಕೊಡಿ ನಮಗೆ ಅಂತ ಕೇಳವ್ರೆ. ಇನ್ನು ಇತರ ಥರ ಸದಸ್ಯರು ಸುಮ್ಮನೆ ಇರ್ತಾರ? ಅದಕ್ಕಾಗಿ ಅವರು ಹಾಕಾಗಲ್ಲ ಅಂತ ಹೇಳಿದ್ಕೆ ಅವ್ರ ಮೇಲೆ ಆರೋಪ ಮಾಡೋರು ಇವ್ರು. ಸರಿ ಇಲ್ಲ ಅಂತ ಇವ್ರು ಆರೋಪ ಮಾಡ್ತಾವ್ರಲ್ಲ, ಮುಂಚೆನೇ ಆರೋಪ ಮಾಡೋರು. ಮತ್ತೆ ಅಲ್ಪಸಂಖ್ಯಾತ ಅಧ್ಯಕ್ಷ ಆಗಿದ್ರು, ಆಗ್ಲೂ ಫಾತಿಮಾ ಅನ್ನೋರು ಇದ್ರು, ಕೇಳಲಿಲ್ಲ. ಇವತ್ತು ಇವ್ರ ಕಡೆಯವ್ರವ್ರು ಅಂದ್ಬಿಟ್ಟು ಹಿಂದೆ ಇರೋರಿಗೆ ಆರೋಪ ಮಾಡೋದು ಸರಿಯಾ? ನಮ್ಮ ವಾರ್ಡಿನ ಬಗ್ಗೆ ಕೇಳಿದ್ರೆ ನಮ್ಮನ್ನ ಏನ್ ವಚನದಲ್ಲಿ ಮಾತಾಡ್ತಾರೆ. ನಾವು ಒಬ್ಬ ಅಲ್ಪಸಂಖ್ಯಾತರು ಸದಸ್ಯರಾಗಿದ್ರೆ ತಪ್ಪ, ಆಚೆ ಹೋಗು ಅಂತಾರೆ. ರಾಣಿ ಜಯರಾಮನ್ನವ್ರು ತಾವು 5 ಲಕ್ಷ ರೂಪಾಯಿ ಕೇಳವ್ರೆ, ನೇರವಾಗಿ ಕೇಳವ್ರೆ. ಇದು ಆರೋಪ ಅಲ್ವಾ?
ನಾವು ಅಧ್ಯಕ್ಷರಿಗೆ ಒಂದು ಗಮನಕ್ಕೆ ತರ್ತೇನೆ. ನೀರಿನ ವಿಚಾರದಲ್ಲಿ ಕೂಡ ಎಲ್ಲೂ ಕೂಡ ನೀವು ರಾಜಕಾರಣ ಮಾಡಬಾರ್ದು. ಅದರಿಂದ ಏನು ಪ್ರಯೋಜನ ಇಲ್ಲ. ಇದು ಗ್ರಾಮ ಸಂಬಂಧಪಟ್ಟದ್ದು. ಇದು ನೀವು ಬೇರೆ ಬೇರೆ ದಿಕ್ಕು ತಪ್ಪಿಸ್ಬೇಡಿ.
ಗ್ರಾಮ ವ್ಯಾಪ್ತಿಯಲ್ಲಿ ಕುಡಿಯೋ ನೀರಿನ ಸಮಸ್ಯೆ, ಏಜೆನ್ಸಿಗಳು ಸಂಬಂಧಪಟ್ಟಂಗೆ ಒಂದು ಪತ್ರಿಕಾಗೋಷ್ಠಿನ ನಾವು ಸದಸ್ಯರುಗಳು ಸಹ ಮಾಡಿದ್ದು. ಅಧ್ಯಕ್ಷರುಗಳಾಗ್ಬೋದು, ಸದಸ್ಯರುಗಳಾಗ್ಬೋದು, ಅದ್ರ ಮೇಲೆ ನಾವು ಆರೋಪ ಮಾಡಿರ್ಲಿಲ್ಲ. ಒಂದವ್ರೆ ನಮ್ಮನ್ನ ರೆಗ್ಯುಲರ್ ಆಗಿ PDO ಮಾಡಲಿ ಅನ್ನೋದ ಹೇಳಿಕೆಗಳು ಬಿಟ್ರೆ ನಾವು ಯಾರ ಬಗ್ಗೆನೂ ಸಹ ಆರೋಪ ಮಾಡಿರ್ಲಿಲ್ಲ. ಭ್ರಷ್ಟಾಚಾರ ವ್ಯವಸ್ಥೆ ಬಗ್ಗೆ ನಾವು ಮಾತಾಡಕ್ ಹೋಗಿಲ್ಲ. ಏನೇ ಆರೋಪ ಮಾಡಿದ್ರೆ ನಿಮ್ ದಾಖಲಾತಿ ಇತ್ತು ಅಂತಂದ್ಮೇಲೆ ನೀವು ಸಂಬಂಧಪಟ್ಟ ಇಲಾಖೆ ಕೊಡಿ, ಅವ್ರ ಮೇಲೆ ಏನ್ ಕ್ರಮ ವಹಿಸ್ಬೇಕು ಮಾಡಿ. ಕೆಲವು ಸದಸ್ಯರು ಸಹ ಹೇಳಿದ್ರು, ಯಾವ್ದೋ ಕುಡಿಯೋ ನೀರು ತುಂಬ ವಿಚಾರಕ್ಕೆ ನಮ್ಗೆ ಕಾಮಗಾರಿದು ಕೊಡ್ತಾ ಇಲ್ಲ, ಆ ಕಂಬದ ಬಿಲ್ ಮಾಡಿಸ್ಕೊಂಡ್ಬಿಟ್ಟಿದ್ದಾರೆ, ಹಾಗೆ ಹೀಗೆ ಅಂತ. ಮೋಟ್ರ್ ಕೊಡೋದು ಅಂತದ್ದು ಅದಕ್ಕೆ ಸಂಬಂಧಪಟ್ಟ ಎಲೆಕ್ಟ್ರಿಕಲ್ ಇರ್ಬೋದು, ಪೈಪ್ ಇರ್ಬೋದು, ಈ ಕಾಮಗಾರಿ ನೀವು ಸೇರಿಸ್ಕೊಂಡಿದ್ರೆ ಆ ಕೆಲಸ ಅವ್ರು ಮಾಡ್ತಾರೆ. ಆ ಗುತ್ತಿಗೆದಾರ ಏಜೆನ್ಸಿ ಯಾರು ಇರ್ತಾನೆ ಅವ್ನು ಕೆಲಸ ಮಾಡ್ತಾನೆ, ಆ ಕಾಮಗಾರಿ ಆದ್ಮೇಲೆ ಅವ್ನು ಬಿಲ್ ತಗೊಂತಾನೆ. ಸದಸ್ಯರಾಗ್ಲಿ ಇನ್ನೊಬ್ರಲ್ಲಿ ಕಾಮಗಾರಿ ಮಾಡೋಗಿಲ್ಲ, ಏಜೆನ್ಸಿ ಅವ್ರು ಕೊಡ್ತೀರಾ, ಕೆಲಸ ಮಾಡಿಸ್ಕೊಂತೀರಾ. ಭ್ರಷ್ಟಾಚಾರ ಮಾಡಿದಾರೆ, ಇನ್ನೊಬ್ರು ಮಾಡಿದಾರೋ ಅದು ಸಂಬಂಧಪಟ್ಟ ಇಲಾಖೆ ಕೊಡಿ, ಅವ್ರು ಏನ್ ತನಿಖೆ ಮಾಡ್ಲಿ, ಯಾರು ಮಾಡಿದಾರೆ ಅವ್ರ ಮೇಲೆ ಸೂಕ್ತ ಕಾನೂನು ಕ್ರಮ ತಗೊಳ್ಳಿ. ಅವ್ರಿಗೆ ಅಧಿಕಾರ ಕೊಟ್ಟಿದ್ದಾರೆ, ಅವ್ರು ಕೆಲಸ ಮಾಡ್ಲಿ ಅಂತ ಅಂದ್ಬಿಟ್ಟು ನಮಗೂ ಆಸೆ ಐತೆ. ಅಭಿವೃದ್ಧಿ ವಿಚಾರಕ್ಕೆ ನಾವು ಕೈ ಜೋಡಿಸ್ಕೊಂಡು ಹೋಗ್ತೀವಿ. ಒಬ್ರು MLA ಬಗ್ಗೆ ಮಾತಾಡ್ಲಿಕ್ಕೆ ಆ ಸಮಯ ಬಂದಾಗ ಅದೇನಿರುತ್ತೆ ಅದಕ್ಕೆ ಸಂಬಂಧಪಟ್ಟವ್ರು ಮಾತಾಡ್ತಾರೆ. ಆ ಮಟ್ಟಕ್ಕೆ ನಾವು ಹೋಗುವಂತ ಅವಶ್ಯಕತೆ ನಮ್ಗಳಿಗಿಲ್ಲ. ಹಿಂದಿನ ಶಾಸಕರು, ಹಿಂದಿನ ಸರ್ಕಾರದವ್ರು ಏನ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಅದನ್ನು ಸಹ ಕೆಲವೊಂದು ಪ್ರಶ್ನೆಗಳು ನೋಡಿದೆ. ಪ್ರತಿ ವರ್ಷ 50ರಿಂದ 60 ಲಕ್ಷ ಕುಡಿಯೋ ನೀರು ಯೋಜನೆಗೆ 80 ಲಕ್ಷದಿಂದ 1 ಕೋಟಿ ದುಡ್ಡು ಹೋಗ್ತಾ ಇತ್ತು ವರ್ಷಕ್ಕೆ. ಅದನ್ನ ಏನ್ ಮಾಡ್ತಿದ್ರು, ಈ ವಸೂಲಾತಿ ಮಾಡಿ ಅದನ್ನ ಕರೆಂಟ್ ಬಿಲ್ ಕಟ್ಟಕ್ಕಾಗ್ದಾನೆ ಅವತ್ತಿನ ಕಷ್ಟಪಟ್ಕೊಂಡು ಅವ್ರ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ರು. ಮಾನ್ಯ ಮಾಜಿ ಸಚಿವರು ಸಾರಾ ಮಹೇಶ್ ಅಣ್ಣನವ್ರ ಅವತ್ತಿನ ಅವಧಿಲಿ ಸಾಲಿಗ್ರಾಮಕ್ಕೆ ಒಂದು ಕುಡಿಯೋ ನೀರನ್ನ ಮೇಂಟೆನೆನ್ಸ್ ನ ಮಾಡಿ 3 ಕೋಟಿ ಅನುದಾನ ತಗೊಬಂದು ಕೆಲಸ ಮಾಡಿರುವಂತದ್ದು ಇವತ್ತು ನಡ್ಕೊಂಡು ಹೋಗ್ತಾ ಇದೆ. ಮೇಂಟೆನೆನ್ಸ್ ಬೇಕಾದ್ರೆ ಅದನ್ನ ಸಂಬಂಧಪಟ್ಟ ತಿಳ್ಕೊಳ್ಳಿ, ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ.
ಪ್ರತಿ ವರ್ಷ ಗ್ರಾಮ ಪಂಚಾಯತಿಗೆ 80 ಲಕ್ಷದಿಂದ 1 ಕೋಟಿ ದುಡ್ಡನ್ನ ಉಳಿಸುವಂತ ಒಂದು ಬುನಾದಿ ಹಾಕೊಟ್ರು ಸಾರಾ ಮಹೇಶಣ್ಣವರು. ಅದು ನಿರ್ವಹಣೆ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರುತ್ತೆ. ಆ ಅನುದಾನನೂ ಸಹ ಜಿಲ್ಲಾ ಪಂಚಾಯತಿ ಕೊಡ್ಬೇಕು ಅಂತ ಹೇಳಿ ಅವತ್ತು ಆದೇಶ ಮಾಡಿ ಇವತ್ತವರೆಗೂ ಹೋಗ್ತಾರಂತದ್ದು ಅಂತಂದ್ರೆ ಹಿಂದಿನ ಶಾಸಕರು ಮಾಡಿರೋಂತ ಒಂದು ಕೊಡುಗೆನೇ ಇವತ್ತು. ಇರುವಂತ ಶಾಸಕರು ಅಭಿವೃದ್ಧಿ ಮಾಡ್ಲಿ, ಅವ್ರ ಬಗ್ಗೆ ನಾವು ಸಹ ಹೇಳೋಣ. ಹಿಂದೆ ಇದ್ದಂತ ಅಧ್ಯಕ್ಷರು, ಫಾತಿಮಾ ಅಧ್ಯಕ್ಷರು, ಅದನ್ನ ಬೇಕಾದ್ರೆ ಕ್ರಿಯೋಜನೆ ಕಾಪಿ ತಮ್ಗೆ ಕೊಡಿಸ್ಕೊಡ್ತೀನಿ ನೋಡಿ. 4,74,000 ರೂಪಾಯಿನ ಆ ಅನುದಾನನ 15 ಫೈನಾನ್ಸ್ ಅಲ್ಲಿ ಅಪ್ರೂವಲ್ ಮಾಡಿಸಿರುವಂತದ್ದು ಫಾತಿಮಾ ಅಧ್ಯಕ್ಷ ಇದ್ದಾಗ. ಈಗ ನಾವು ವರ್ಗ ಒಂದ್ರಲ್ಲಿ ತೆಗ್ದಿದೀವಿ, ವರ್ಗ ಒಂದ್ರಲ್ಲಿ ಎಲ್ಲಿ ತೆಗ್ದಿದ್ದಾರೆ ಸ್ವಾಮಿ? ತೆಗ್ದು ನೋಡಿ ನೀವು ಯಾರು ಕೊಟ್ಟಿದ್ದಾರೆ ಅಂತ. ನೀವು ಕೊಡ್ತಾರಂತ ಯಾವ್ದು 70,000 80,000 ಒಂದು. ಈಗ DD ದುಡ್ಡು ಕಟ್ಟಬೇಕು ಅಂತ ಬಂದಿದ್ದಾರೆ, ಅದ್ರ ಬಗ್ಗೆ ಚರ್ಚೆ ಮಾಡಿ. ಯಾಕಂದ್ರೆ ಅಧ್ಯಕ್ಷರು ಪಾಪ ಅವರು ವಿವೇಚನೆ ಕೆಲಸ ಮಾಡ್ಬೇಕು ಅಂತ ಇರುತ್ತೆ. ಅವ್ರಿಗೆ ಯಾರು ಕಟ್ಕೊಂಡು ಇದ್ ಮಾಡ್ತಾ ಇದಾರೋ ಅವ್ರನ್ನ ಪಾಪ ಅದು ನಮ್ಗೆ ಗೊತ್ತಿಲ್ಲ. ಅದು ಒಳ್ಳೆ ಅಧ್ಯಕ್ಷ, ಅವ್ರನ್ನ ನಾವೇನು ಬೇರೆ ತರ ನಾವೇನು ಇದ್ ಮಾಡಕ್ ಹೋಗೋದಿಲ್ಲ. ಕೆಲಸ ಮಾಡಕ್ಕೆ ಅವ್ರಿಗೂ ಒಂದ್ ಸ್ವಲ್ಪ ಫ್ರೀ ಇರ್ಬೇಕಲ್ವಾ?
ಯಾರು ಇದು ಮಾಡಿಕೊಂಡು ಅಧ್ಯಕ್ಷರನ್ನ ಮಾಡ್ಬೇಕು ಫಸ್ಟ್ ಇದ್ದಿ ವರ್ಷ ತಗೊಳ್ಳಿಲ್ಲ ಅವರು. ಅದಕ್ಕೆ ನಾವು ಒಂಚೂರ ಬೇಸರ ಮಾಡ್ದೋ, ಯಾರು ಇದು ಮುಸ್ಲಿಮ್ಸ್ ಅಂದು ಮಾಡೋದು ಬೇಡ, ಸಟ್ಟರೊಬ್ಬರು ಮಾಡೋಣ ಅಂತ ಮಾಡ್ದೋ ನಾವು. ಅವರು ಯಾರ್ಯಾರು ಮಾತ್ರ ಕಟ್ಕೊಂಡು ನಮ್ಮನ್ನ ಕೈ ಬಿಟ್ಬಿಟ್ರು, ನಮ್ಮನ್ನ ಮಾತಾಡ್ಸೋದೇ ಬಿಟ್ಬಿಟ್ರು. ನಾವು ಏನು ಮಾಡೋದು? ಅದಕ್ಕೆ ನಾವು ಏನು ತಲೆ ಕೆಡಿಸ್ಕೊಳ್ಳಿಲ್ಲ.
ಆ ನೀರಿನ ವಿಚಾರದಲ್ಲಿ ನೀವು ಯಾವಾಗ ಕರೆದ್ರೂ ಕೂಡ ನಾವು ಸದಾ ನಿಮ್ಮ ಬೆಂಬಲವಾಗಿ ಇರ್ತೀವಿ ನಾವು ಇದೊಂದು ವಿಚಾರಕ್ಕೆ.